ಹಲೋ ವೀಕ್ಷಕರೇ, online masters Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ UPSC ಕಡೆಯಿಂದ notification ಆಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕಡೆಯಿಂದ. ಈ ನೋಟಿಫಿಕೇಷನಲ್ಲಿ ಎಷ್ಟೆಲ್ಲ ವೇಕೆನ್ಸೀಸ್ ಇವೆ ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಬೇಕು ಮತ್ತು application ಲಾಸ್ಟ್ ಡೇಟ್ ಏನಿದೆ, ಆಮೇಲೆ application ಫೀಸ್ ಏನು, ಆಮೇಲೆ ಏಜ್ ಕ್ರೈಟೀರಿಯಾ ಏನು, ಹೀಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಇವತ್ತು ತಿಳಿಸ್ತೇನೆ ಸ್ನೇಹಿತರೆ. ಸೊ ನೀವು ವಿಡಿಯೋನ ಕೊನೆವರೆಗೂ ನೋಡಿದಾಗ ಮಾತ್ರ ನಿಮಗೆ ಎಲ್ಲ ಮಾಹಿತಿ ತಿಳಿಯಲಿಕ್ಕೆ ಸಾಧ್ಯ ಆಗ್ತದೆ. ಸೊ notification ನೋಡೋಕ್ಕೂ ಮುಂಚೆ ಇನ್ನೂ ಯಾರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ವಿಡಿಯೋ ಮಾಡಿದರೆ ನಿಮಗೆ notification ಬರುತ್ತೆ, ಅದರಿಂದ ನೀವು ಬೇಗ ಮಾಹಿತಿಯನ್ನು ತಿಳಿಯಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಬನ್ನಿ notification ನೋಡೋಣ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಈ ಥರ UPSC ಕಡೆಯಿಂದ notification ಇದೆ. ಇಲ್ಲಿ ಮೊದಲದಾಗಿ ನೋಡ್ತಾ ಹೋದರೆ Combined Defence Services Examination. So ಇದು ಎಕ್ಸಾಮಿನೇಷನ್ ನೇಮ್ ಇದು. ಸೊ ಅದೇ ರೀತಿಯಾಗಿ ನೋಡ್ಬೋದು ನೀವು ಇಲ್ಲಿ. ಸೊ application ಲಾಸ್ಟ್ ಡೇಟ್, ನೀವು application ಹಾಕಲಿಕ್ಕೆ ಕೊನೆಯ ದಿನಾಂಕ ಏನಂದರೆ ಸೊ ಜೂನ್ 4 ಕೊನೆಯ ದಿನಾಂಕ ಆಗಿರ್ತದೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಇಲ್ಲಿ ಎಷ್ಟು ಹುದ್ದೆಗಳಿವೆ, ವೇಕೆನ್ಸೀಸ್ ಇದ್ದಾವೆ ಮತ್ತು ಯಾವ್ಯಾವ ಇಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದ್ದಾವೆ ಅಂತ ನೋಡ್ತಾ ಹೋದರೆ ಇಲ್ಲಿ ಮೊದಲನೇದಾಗಿ ನೀವು ನೋಡಬಹುದು ಇಂಡಿಯನ್ ಮಿಲಿಟರಿ ಅಕಾಡೆಮಿ, IMA ಅಂತ ಹೇಳಿ ಕರೀತಾರೆ ಅದನ್ನು. ಸೊ ಇದರಲ್ಲಿ 100 ವೇಕೆನ್ಸೀಸ್ ಇದ್ದಾವೆ, ಹೌದಾ? ಅದೇ ರೀತಿಯಾಗಿ ಎರಡನೇದಾಗಿ ಇಂಡಿಯನ್ ನೇವಲ್ ಅಕಾಡೆಮಿ, ಏನು ಇಂಡಿಯನ್ ನೇವಿ ಅಂತೀವಲ್ಲ, ಸೊ ಅದರಲ್ಲಿ 32 ವೇಕೆನ್ಸೀಸ್ ಇವೆ. ಅದೇ ರೀತಿಯಾಗಿ ಮೂರನೇದಾಗಿ Indian Air Force Academy, so ಏರ್ಫೋರ್ಸಲ್ಲಿ 32 vacancies ಇದ್ದಾವೆ. ಅದೇ ರೀತಿಯಾಗಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ಪುರುಷರಿಗೆ ಇದು, ಹೌದಾ, ಮೆನ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಪುರುಷರಿಗೆ ಟೋಟಲ್ 276 ವೇಕೆನ್ಸೀಸ್ ಇದ್ದಾವೆ. ಅದೇ ರೀತಿಯಾಗಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ವುಮೆನ್, ಮಹಿಳೆಯರಿಗೆ 19 ವೇಕೆನ್ಸೀಸ್ ಇವೆ. ಸೊ ಟೋಟಲ್ ಆಗಿ ಗ್ರ್ಯಾಂಡ್ ಟೋಟಲ್ಲು 459 ವೇಕೆನ್ಸೀಸ್ ಇದ್ದಾವೆ ವೀಕ್ಷಕರೇ. ಸೊ ಇಷ್ಟು 459 ವೇಕೆನ್ಸೀಸ್ಗೆ notification ಹೊರಡಿಸಿದ್ದಾರೆ. ಸೊ ನೋಡಿದ್ರಲ್ಲ, ಈ ಹುದ್ದೆಗಳಿಗೆ application ಹಾಕಬೇಕಂದ್ರೆ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನೇನು ಬೇಕು ಅಂತ ಹೇಳಿ ನೋಡೋದಾದರೆ ಇಲ್ಲಿ ಮೊದಲನೇದಾಗಿ ನೋಡ್ಬೋದು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಮತ್ತು ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ, ಇವು ಎರಡೂ ಡಿಪಾರ್ಟ್ಮೆಂಟ್, ಇವೆರಡು ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕಂಪ್ಲೀಟ್ ಆಗಿರ್ಬೇಕಂದ್ರೆ ಎನಿ ಡಿಗ್ರಿ. ಹೌದು ವೀಕ್ಷಕರೇ, ಯಾವುದೇ ಡಿಗ್ರಿ ಕಂಪ್ಲೀಟ್ ಆದರೂ ಸಾಕು, ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಅದೇ ರೀತಿಯಾಗಿ ಇಂಡಿಯನ್ ನೇವಿ ಅಕಾಡೆಮಿ, ಇದರಲ್ಲಿ ಕಂಪಲ್ಸರಿ ಇಂಜಿನಿಯರಿಂಗ್ ಡಿಗ್ರಿ ಬೇಕು. ಸೊ ಇದೇ ಇಂಜಿನಿಯರಿಂಗ್ ಡಿಗ್ರಿ ಬೇಕಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ, ಯಾವುದೇ ರೀತಿಯಾದಂಥ ಇಂಜಿನಿಯರಿಂಗ್ ಪದವಿ ಮುಗಿದಿದ್ರೆ ಸಾಕು. ಅದೇ ರೀತಿಯಾಗಿ ಇಂಡಿಯನ್ ಏರ್ಫೋರ್ಸಲ್ಲಿ, ಸೊ ಏರ್ಫೋರ್ಸ್ ಅಕಾಡೆಮಿಯಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಡಿಗ್ರಿ ಆಗಿರಬೇಕು. ಅದು ಡಿಗ್ರಿ ಅಲ್ಲಿ ಡಿಗ್ರಿ ಜೊತೆಗೆ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಅಂದರೆ ಸೈನ್ಸ್ ಬ್ಯಾಕ್ಗ್ರೌಂಡ್, ಸೈನ್ಸ್ ಬ್ಯಾಕ್ಗ್ರೌಂಡಲ್ಲಿ ಯಾರು ಡಿಗ್ರಿ ಮುಗಿಸಿರ್ತಿರಲ್ಲ ಅಂಥವ್ರು ಈ ಜಾಬ್ಗೆ application ಹಾಕಲಿಕ್ಕೆ ಅವಕಾಶ ಇದೆ. ಅದರಲ್ಲಿ BSc ನೀವು ಫಿಸಿಕ್ಸ್ ಮತ್ತು ಮ್ಯಾಥ್ಸನ್ನು ಕಂಪಲ್ಸರಿ ಅಧ್ಯಯನ ಮಾಡಿರ್ಬೇಕಾಗ್ತದೆ. ಓಕೆ, ಸೊ ಕಂಪಲ್ಸರಿ ಸ್ಟಡಿ ಮಾಡಿರ್ಬೇಕಾಗ್ತದೆ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಇದಿಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ ಆಯಿತು. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ application ಫೀಸ್. ಸೊ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು application ಫೀಸ್ ಎಷ್ಟು ಇಟ್ಟಿದ್ದಾರೆ ಅಂತ ನೋಡೋದಾದರೆ, ಸೊ ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೆ ಮತ್ತು SC ST ವರ್ಗದ ಜನರಿಗೆ ಫ್ರೀ ಇದೆ ಸ್ನೇಹಿತರೆ, ಯಾವುದೇ ಥರ ಅಂತ DD ಇಲ್ಲ, application ಫೀಸ್ ಫ್ರೀ ಇದೆ. ಅದೇ ರೀತಿಯಾಗಿ ಜನರಲ್ ಮೆರಿಟು ಮತ್ತು OBC other backward classes ಅವರಿಗೆ 200 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಸೊ application ಫೀಸನ್ನು ನೀವು ಯಾವ ಕಾಸ್ಟಿಗೆ ಬಿಲಾಂಗ್ ಆಗ್ತೀರ ನೋಡಿಕೊಂಡು ಪೇ ಮಾಡಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಎಕ್ಸಾಮಿನೇಷನ್ ನೋಡೋದಾದರೆ ಇಲ್ಲಿ ಸಬ್ಜೆಕ್ಟು, ಟೈಮಿಂಗು ಮತ್ತು ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಂಗ್ಲೀಷ್ ಸಬ್ಜೆಕ್ಟ್ ಇರ್ತದೆ, ಅದಕ್ಕೆ 2 ಅವರ್ ಟೈಮಿಂಗ್ ಇರ್ತದೆ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ, 100 ಮಾರ್ಕ್ಸ್ ಪೇಪರ್ ಇರ್ತದೆ. ಅದೇ ರೀತಿಯಾಗಿ second general knowledge GK, same 2 hours paper, 100 marks. ಆಮೇಲೆ elementary maths 2 hours paper, 100 marks. So 3 papers ಇರ್ತವೆ. ಸೊ ಹಂಗಂದ್ರೆ ಟೋಟಲು 300 ಮಾರ್ಕ್ಸ್ ಆಯಿತು. ಸೊ 6 ಅವರ್ಸ್ ಎಕ್ಸಾಮ್ ಇರ್ತದೆ. ಓಕೆ, ಸೊ ಇದಿಷ್ಟು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರುವಂಥ ಮಾಹಿತಿ ಆಯಿತು. ನೀವು ನೆಕ್ಸ್ಟ್ ನೋಡ್ತಾ ಹೋದರೆ ಸೊ ಎಕ್ಸಾಮ್ ಸೆಂಟರ್ಸ್ ನೋಡ್ಬೋದು ಇಲ್ಲಿ. ಸೊ ಎಕ್ಸಾಮ್ ಸೆಂಟರ್ಸ್ ಎಲ್ಲೆಲ್ಲಿ ಇದಾವೆ ಅಂತ ಹೇಳಿ ನೋಡೋದಾದ್ರೆ, ಸೊ ಬೆಂಗಳೂರು, ಧಾರವಾಡ, ಮೈಸೂರು ಇವು ಕರ್ನಾಟಕದಲ್ಲಿ. ನೀವು ಬೇಕಂದ್ರೆ ಇಲ್ಲಿ ತೆಲಂಗಾಣ, ಹೈದರಾಬಾದ್ ತಗೋಬೋದು. ಸೊ ಮಹಾರಾಷ್ಟ್ರ ಪುಣೆ ಇದೆ, ಮುಂಬೈ ಇದೆ. ಓಕೆ, ನೀವು ನಿಮ್ದು ಯಾವುದು ಕನ್ವೀನಿಯಂಟ್ ಆಗುತ್ತೆ ಎಕ್ಸಾಮ್ ಸೆಂಟ್ರು, ನಿಮ್ಗೆ ಯಾವುದು ನಿಯರ್ ಆಗುತ್ತೆ, ಸೊ ಅದನ್ನು ನೀವು ಚೂಸ್ ಮಾಡಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ತಾ ಹೋದರೆ ಒಂದು ನೋಟ್ ಇದೆ ಸ್ನೇಹಿತರೆ ಇಲ್ಲಿ, ಹೌದಾ? ಏನಂದರೆ ಇವಾಗ application ಹಾಕ್ತಿರ್ತೀರಲ್ಲ, application ಹಾಕುವಾಗ ನೀವು ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡ್ತಿರಲ್ಲ, ಸೊ ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆಗೆ ಅಂದ್ರೆ ಆ ಪಾಸ್ಪೋರ್ಟ್ ಸೈಜ್ ಫೋಟೋ ಮೇಲ್ಗಡೆ ನಿಮ್ಮದು ನೇಮು, ನಿಮ್ಮ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕಂಪಲ್ಸರಿ ಅದ್ರ ಮೇಲೆ ಪ್ರಿಂಟೆಡ್ ಆಗಿರಬೇಕು, ಹೌದಾ? ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮೇಲೆ ನಿಮ್ಮದು ನೇಮು ಮತ್ತು date of birth compulsory print ಆಗಿರಬೇಕು ಅಂತ ಫೋಟೋನ ಮಾತ್ರ ಅಪ್ಲೋಡ್ ಮಾಡಬೇಕಾಗ್ತದೆ. ಅದು ಮಾತ್ರ ವ್ಯಾಲಿಡ್ ಆಗಿ ಕನ್ಸಿಡರ್ ಮಾಡ್ತಾರೆ ಅವರು. ಇಲ್ಲಾಂದ್ರೆ ನೀವು ಜಸ್ಟ್ ಬರೀ ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡಿದ್ರೆ ಅದನ್ನ ಇನ್ವ್ಯಾಲಿಡ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ತಾ ಹೋದ್ರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಮಗೆ ವಯಸ್ಸು ಎಷ್ಟಾಗಿರ್ಬೇಕಂದ್ರೆ ಮಿನಿಮಮ್ 18 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು, ಮ್ಯಾಕ್ಸಿಮಮ್ 24 ಇಯರ್ಸ್. ಸೊ 18ರಿಂದ 24 ವರ್ಷದ ವಯೋಮಿತಿ ಇರ್ತಕ್ಕಂಥ ಅಭ್ಯರ್ಥಿಗಳು ನೀವಿದ್ರೆ ನೀವು ಅಪ್ಲಿಕೇಶನ್ನ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದೆ.
ಓಕೆ ವೀಕ್ಷಕರೇ, ನಾನು ಇಷ್ಟೆಲ್ಲ ಮಾಹಿತಿ ಹೇಳಿದೆ. ಇದೆಲ್ಲ ಮಾಹಿತಿ ನಿಮಗೆ ಅಪ್ಲಿಕೇಬಲ್ ಆಗ್ತಿತ್ತಂದರೆ you can apply. ನೀವು ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರ್ತದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಅವಶ್ಯಕ ಸ್ನೇಹಿತರೆ, ದಯಮಾಡಿ ಸಪೋರ್ಟ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.